ಏಕತೆ ನಡಿಗೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೀವಿ. ಮಾನ್ಯ ಯಾದಗಿರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಏಕತೆಯ ನಡಿಗೆಯ ಒಂದು ಕಾರ್ಯಕ್ರಮವನ್ನು
ಈಗ ಹಿಂದಿನೆಲ್ಲ ನೆಹರು ಯುವಕ ಕೇಂದ್ರ ಮತ್ತು ಈಗ ಮೇರಾ ಯುವ ಭಾರತ್ ಅಂತ ಸಂಸ್ಥೆದು ಎಲ್ಲ ನಾಮಕರಣ ಆಗಿದೆ. ಅವರು ಈಗ ಇಲ್ಲಿ ಒಂದು ಯೂನಿಟಿ ವಾಕ್ ಅಂತ ಆಚರಿಸ್ತಾ ಇದ್ದಾರೆ. ಸೊ ಇದು ಒಂದು ಒಳ್ಳೆಯ ಒಂದು ಯಾದಗಿರಿದಲ್ಲಿ ಆಗ್ತಾ ಇರೋದು ಒಂದು ಕಾರ್ಯಕ್ರಮ. ಅದಕ್ಕೆ ಮುಖ್ಯ ಉದ್ದೇಶ ಅಂದ್ರೆ ನಮ್ಮ ದೇಶದ ಏಕತೆಗೋಸ್ಕರನ ಅಂದ್ರೆ ತುಂಬಾ ಜಾಸ್ತಿ ಕೆಲಸ ಮಾಡಿರೋರು, ರೆಸ್ಪಾನ್ಸಿಬಿಲಿಟಿ ತಗೊಂಡಿರೋರು ಮತ್ತು ಎಲ್ಲ ನಮ್ದು ಬಿಸ್ಮಾರ್ಕ್ ಆಫ್ ಇಂಡಿಯಾ ಅಂತ ಹೇಳ್ತಾರೆ. ಅದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರದ್ದು 150 ಜನ್ಮದಿನಕ್ಕೆ ಸ್ಮೃತಿ ಪ್ರೀತ್ಯರ್ಥ ಇದು ಎಲ್ಲ ಆಚರಿಸ್ತಾ ಇದ್ದಾರೆ, ಆಚರಣೆ ಮಾಡ್ತಾ ಇದ್ದಾರೆ. ಸೊ ಅದು ಬಹಳ ಒಳ್ಳೆ ಎಲ್ಲ ನಮ್ಗೆ ಅವಕಾಶ ಸಿಕ್ಕಿದೆ ಇಲ್ಲಿ ಬರಕ್ಕೆ. ಮತ್ತೆ ಎರಡನೇ ಇದರಲ್ಲಿ ಉದ್ದೇಶ ಅಂದ್ರೆ ಫಿಸಿಕಲ್ ಫಿಟ್ನೆಸ್ ಮತ್ತು ಎಲ್ಲ ನಮ್ದು ವಾಕಿಂಗ್ದು ಎಲ್ಲ ಎಲ್ಲರಿಗೂ ಒಂದು ಮಹತ್ವದ ಎಲ್ಲ ಸ್ವಲ್ಪ ಎಲ್ಲರಿಗೂ ಹೇಳಲಿಕ್ಕೆ ಒಂಥರ ಈ ಪ್ರಯೋಗ ಎಲ್ಲ ಇದೆ ಈ ಕಾರ್ಯಕ್ರಮ. ಸೊ ಎಲ್ಲರಿಗೂ ನಾವು ಒಳ್ಳೇದು ಎಲ್ಲ ರೀತಿಯಿಂದ ಎಲ್ಲ ಪಾರ್ಟಿಸಿಪೇಟ್ ಮಾಡ್ಲಿ ಮತ್ತು ನಮ್ಮ ಗವರ್ಮೆಂಟ್ ಆಫ್ ಇಂಡಿಯಾ ಇಂದ ಬಂದಿರೋದು ಎಲ್ಲ ನಮ್ಮ ಸಿಬ್ಬಂದಿಗಳು ಮತ್ತು ನಮ್ಮ ರಾಜ್ಯ ಸರ್ಕಾರ ವತಿಯಿಂದ ಇಲ್ಲಿ ಪಾಲ್ಗೊಂಡಿರೋ ಎಲ್ಲ ಸಿಬ್ಬಂದಿಗಳಿಗೆ ಕಂಗ್ರ್ಯಾಚುಲೇಷನ್ಸ್. ಒಳ್ಳೆ ಪ್ರೋಗ್ರಾಮ್ ಎಲ್ಲ ನೀವು ಇಲ್ಲಿ ಅರೇಂಜ್ ಮಾಡಿದಿರಿ ಮತ್ತು ಮಕ್ಕಳಿಗೆ ಕೂಡ ಈ ಎಲ್ಲ ಯೂನಿಟಿ ವಾಕ್ ಅಲ್ಲಿ ಎಲ್ಲ ಭಾಗವಹಿಸ್ಲಿಕ್ಕೆ ಒಂದೆಲ್ಲ ಅವಕಾಶ ಕೊಟ್ಟಿದ್ದೀರಿ. ಯಾದಗಿರಿಯಲ್ಲಿ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ನಮ್ಮ ಎಲ್ಲ ಗವರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ ಬಂದಿರೋದು ಸಿಬ್ಬಂದಿಗಳಿಗೆ ಮತ್ತು ಎಲ್ಲರಿಗೂ ನಾವು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ನಮ್ಮ
ಸಾಲಿನಲ್ಲಿ ನಾವೆಲ್ಲರೂ ಈ ಒಂದು ಏಕತೆ ನಡಿಗೆಯಲ್ಲಿ ಪಾಲ್ಗೊಳ್ಳಬೇಕು. ಹಸಿರು ಧ್ವಜವನ್ನು ತೋರಿಸುವುದರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭವಾಗ್ತಾ ಇದೆ. ಭಾರತ್ ಮಾತಾ ಕಿ ಜೈ. ಒಂದು, ಎರಡೆರಡು ಸಾಲುಗಳಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಳ್ಳಬೇಕು.
ಎರಡೆರಡು ಸಾಲಿನಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಳ್ಳಬೇಕು. ಎರಡೆರಡು ಸಾಲುಗಳಲ್ಲಿ.
ಹಾಕಮ್ಮ, ಟಿ ಶರ್ಟ್ ಹಾಕಬೇಕು, ಸುಮ್ಮನೆ ಹಾಕಬೇಕು.
ಭಾರತ್ ಮಾತಾ.